ಎಲ್ರಿಗೂ ನಮಸ್ಕಾರ. ಇಂದಿನ ಪಂಚಾಂಗ ಅಥವಾ ದಿನಶುದ್ಧಿ: ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ವರ್ಷ ಋತು, ಶ್ರಾವಣ ಮಾಸ, ಶುಕ್ಲಪಕ್ಷ. ಇಂದಿನ ದಿನಾಂಕ 6 ಆಗಸ್ಟ್ ತಿಂಗಳು ಬುಧವಾರ ಆಗುತ್ತೆ. ದ್ವಾದಶಿ ಮಧ್ಯಾಹ್ನ 12 ಗಂಟೆ 22 ನಿಮಿಷದವರೆಗೂ ಇರುತ್ತೆ. ಆ ನಂತರ ತ್ರಯೋದಶಿ ಆರಂಭ ಆಗುತ್ತೆ. ಮೂಲ ನಕ್ಷತ್ರ ಮಧ್ಯಾಹ್ನ 12 ಗಂಟೆ 27 ನಿಮಿಷದವರೆಗೂ ಇರುತ್ತೆ. ಆ ನಂತರ ಪೂರ್ವಾಷಾಢ ನಕ್ಷತ್ರ ಆಗುತ್ತೆ. ವೈದ್ಯುತ ಯೋಗ ಮತ್ತು ಬಾಲವಕರಣ ಇದೆ. ಇವತ್ತು ದ್ವಾದಶಿ ಆದ ಕಾರಣ ಮನೆಗೆ ಸಂಬಂಧಪಟ್ಟಂತಹ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಬಾರ್ದು. ಅದನ್ನು ಬಿಟ್ಟರೆ ಬೇರೆ ಯಾವುದೇ ಒಂದು ದೋಷ ಇಲ್ಲ. ಆದರೆ ಸಾಮಾನ್ಯವಾಗಿ ದ್ವಾದಶಿಯಲ್ಲಿ ಯಾವುದೇ ಕೆಲಸವನ್ನು ಮಾಡಲ್ಲ. ಮೂಲ ನಕ್ಷತ್ರ ಇದೆ. ಇದು ವಿದ್ಯಾಭ್ಯಾಸಕ್ಕೆ ತುಂಬ ಒಳ್ಳೆಯ ನಕ್ಷತ್ರವಾಗಿದೆ. ಆದ್ದರಿಂದ ಅಗತ್ಯ ಬಿದ್ದಲ್ಲಿ ಅತಿ ಮುಖ್ಯವಾದಂತಹ ಕೆಲಸ ಕಾರ್ಯಗಳನ್ನು ಖಂಡಿತ ಇವತ್ತು ಆರಂಭ ಮಾಡಬಹುದು. ಯಾವುದೇ ಒಂದು ತೊಂದರೆ ಉಂಟಾಗಲ್ಲ. ಇನ್ನು ಇವತ್ತಿನ ಈ ರಾಹುಕಾಲದ ಬಗ್ಗೆ ಹೇಳಬೇಕು ಅಂದರೆ, ಅದರಲ್ಲೂ ಇಂದಿನ ಸೂರ್ಯೋದಯವನ್ನು ಆಧರಿಸಿ ರಾಹುಕಾಲದ ಬಗ್ಗೆ ಎಷ್ಟೊತ್ತಿಗಪ್ಪ ಇವತ್ತು ರಾಹುಕಾಲ ಆರಂಭ ಆಗೋದು? ಮಧ್ಯಾಹ್ನ 12 ಗಂಟೆ 29 ನಿಮಿಷಕ್ಕೆ, ಮುಗಿಯೋದು 2 ಗಂಟೆ 4 ನಿಮಿಷಕ್ಕೆ. ಮುಂಚೆನೇ ಕರಿತಾ ಇದ್ದಾನೆ ಮಠ ಮಠ ಮಧ್ಯಾಹ್ನ ಅಂತ. ಆದ್ದರಿಂದ ಈ ವೇಳೆಯಲ್ಲಿ ಯಾವುದೇ ಕೆಲಸವನ್ನು ಆರಂಭ ಮಾಡೋದೇ ಇಲ್ಲ, ಮಾಡಬಾರ್ದು. ಆ ನಂತರ ಬೆಳಗ್ಗೆ 7:46ರಿಂದ 9:20ರವರೆಗೆ ಯಮಗಂಡ ಕಾಲ ಇದೆ. ಪ್ರತಿದಿನ ಹೇಳ್ತೀನಿ, ಈ ಅವಧಿಯಲ್ಲಿ ಯಾವುದೇ ಕಾರಣಕ್ಕೂ ಮನೆಯಿಂದ ಹೊರಗೆ ಪ್ರಯಾಣವನ್ನು ಮಾಡಬಾರ್ದು, ಹೊಸದಾಗಿ ವಾಹನವನ್ನು ತಗೋಬಾರ್ದು. ಇನ್ನು ಔಷಧಿಯ ವಿಚಾರದಲ್ಲೂ ಅಷ್ಟೇ, ಹೊಸದಾಗಿ ಯಾವುದೇ ಔಷಧಿಯನ್ನು ತೆಗೆದುಕೊಳ್ಳೋದಕ್ಕೆ ಆರಂಭವನ್ನು ಮಾಡಬಾರ್ದು. ಇದು ಮುಖ್ಯ. ಎಲ್ಲರಿಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗುತ್ತೆ. ಎಲ್ಲಿವರೆಗೂ ನಾವು ಒಬ್ಬರಿಗೆ ಒಳ್ಳೆಯದನ್ನು ಕೋರ್ತೀವೋ, ಒಳ್ಳೆಯದನ್ನು ಮಾಡ್ತೀವೋ, ಅಲ್ಲಿವರೆಗೂ ಆ ದೇವರು ಯಾವುದೋ ಒಂದು ರೂಪದಲ್ಲಿ ಬಂದು ನಮಗೆ ಖಂಡಿತವಾಗ್ಲೂ ಸಹಾಯ ಮಾಡ್ತಾನೆ. ನಮಸ್ಕಾರ. ಇನ್ನು ಇಂದಿನ ರಾಶಿ ಭವಿಷ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ನೀಡೋಣ. ಮೇಷರಾಶಿಯವರು ಇಂದು ತಮ್ಮ ಕೆಲಸ ಕಾರ್ಯಗಳಲ್ಲಿ ಅನಗತ್ಯ ಒತ್ತಡಕ್ಕೆ ಒಳಗಾಗ್ತಾರೆ. ಇದಕ್ಕೆ ಕಾರಣ ಅನಾವಶ್ಯಕವಾಗಿ ಬೇರೆಯವರ ಒಂದು ಪ್ರಭಾವ ಇವರ ಮೇಲೆ ಬೀಳುತ್ತೆ. ಅಂದರೆ ಇವ್ರ ಕೆಲಸ ಕಾರ್ಯನ ಕರೆಕ್ಟಾಗಿ ನಡ್ಸ್ಕೊಂಡು ಹೋಗ್ತಿರ್ತಾರೆ. ಬೇರೆಯವರು ಏನು ಮಾಡ್ತಾರೆ, ಅದರಲ್ಲಿರೋ ತಪ್ಪನ್ನು ಹುಡುಕ್ತಾರೆ. ಇದರಿಂದ ಒತ್ತಡ ಇರುತ್ತೆ. ಈ ಒತ್ತಡದ ಕಾರಣ ಇವರ ಆರೋಗ್ಯದಲ್ಲಿ ಸಹ ಸ್ವಲ್ಪ ಏರುಪೇರು ಕಂಡು ಬರುತ್ತೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ನೀವು ತೆಗೆದುಕೊಳ್ಳೋ ಒಂದು ಒಳ್ಳೆಯ ತೀರ್ಮಾನ ನಿಮ್ಮನ್ನು ಹಣಕಾಸಿನ ಮುಗ್ಗಟ್ಟಿನಿಂದ ದೂರ ಮಾಡುತ್ತೆ. ಆದ್ದರಿಂದ ಹಣಕಾಸಿನ ವಿಚಾರದಲ್ಲಿ ಯಾವುದೇ ತೊಂದರೆ ಕಂಡುಬರಲ್ಲ. ಇನ್ನು ನಿಮ್ಮ ತಪ್ಪಿಗೆ ನೀವು ಒಂದು ಈ ಪ್ರತಿಫಲವನ್ನು ಪಡೀಲೇಬೇಕಾಗತ್ತೆ. ಆದ್ದರಿಂದ ಯಾವ ವಿಚಾರದಲ್ಲಪ್ಪ ಅಂದರೆ, ಉದ್ಯೋಗದಲ್ಲಿ ನಿಮಗೆ ಗೊತ್ತಿದ್ದು ಗೊತ್ತಿಲ್ಲದೆ ಯಾವುದೋ ಒಂದು ತಪ್ಪು ನಿರ್ಧಾರವನ್ನು ತಗೋತೀರಿ. ಇದರಿಂದ ಮುಖ್ಯವಾಗಿ ಮೇಲಧಿಕಾರಿಗಳ ಒಂದು ವಿರೋಧವನ್ನು ಎದುರಿಸಬೇಕಾಗತ್ತೆ. ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಧಾರ್ಮಿಕ ಕೆಲಸ ಕಾರ್ಯಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೋತೀರಿ. ನೀವು ಸಂತೋಷವಾಗಿರೋದು ಮಾತ್ರ ಅಲ್ಲ, ಕುಟುಂಬದ ಎಲ್ಲರ ಸಂತೋಷಕ್ಕೂ ಕಾರಣರಾಗ್ತೀರಿ. ಒಟ್ಟಾರೆ ನಿಮ್ಮನ್ನು ನಂಬಿದವರಿಗೆ ಯಾವುದೇ ತೊಂದರೆ ಉಂಟಾಗಲ್ಲ. ಹಣಕಾಸಿನ ವಿಚಾರದಲ್ಲಿ ಉತ್ತಮ ಆದಾಯ ಇರುತ್ತೆ, ಅದಕ್ಕೆ ಸಮನಾದ ಖರ್ಚು ವೆಚ್ಚಗಳಿರುತ್ತೆ. ಖರ್ಚು ವೆಚ್ಚಗಳ ಮೇಲೆ ಗಮನವನ್ನು ಇಡೋದು ಒಳ್ಳೆಯದು. ವಿದ್ಯಾರ್ಥಿಗಳು ಬೇರೆಯವರ ಪ್ರಭಾವಕ್ಕೆ ಮಣಿಯದೆ ತಮ್ಮ ಕೆಲಸವನ್ನು ತಾವು ಯಶಸ್ವಿಯಾಗಿ ಪೂರೈಸ್ತಾರೆ. ವೃಷಭ ರಾಶಿಯವರಲ್ಲಿ ಇವತ್ತು ಒಂದು ಹೊಸತನ ಕಂಡುಬರುತ್ತೆ. ಸಾಮಾನ್ಯವಾಗಿ ಹಠದ ಸ್ವಭಾವವಾದ ಇವರು ಇವತ್ತು ಪ್ರತಿಯೊಬ್ಬರ ಮನಸ್ಸನ್ನು ಗೆಲ್ಲುವ ಒಂದು ಕೆಲಸಕ್ಕೆ ಕೈ ಹಾಕ್ತಾರೆ. ಹಾಗೆ ಅದರಲ್ಲಿ ಸಫಲತೆ ಸಹ ಕಾಣ್ತಾರೆ. ಕುಟುಂಬದ ಬಹು ಮುಖ್ಯವಾದಂತಹ ಜವಾಬ್ದಾರಿಗಳು ನಿಮ್ಮನ್ನೇ ಅವಲಂಬಿಸಿರುತ್ತೆ. ನೀವು ತೆಗೆದುಕೊಳ್ಳೋ ಕೆಲವೊಂದು ನಿರ್ಧಾರಗಳು ಕುಟುಂಬದ ಸಮಸ್ಯೆಗಳನ್ನು ದೂರ ಮಾಡುತ್ತೆ. ನಿಮ್ಮ ಮಕ್ಕಳ ವಿಚಾರದಲ್ಲಿ ಒಳ್ಳೆಯ ತೀರ್ಮಾನಗಳನ್ನು ತಗೋತೀರಿ. ಇನ್ನು ದಂಪತಿಗಳ ವಿಚಾರಕ್ಕೆ ಬಂದಾಗ ಮಾತ್ರ ಅನಾವಶ್ಯಕ ವಾದ ವಿವಾದಗಳು ಎದುರಾಗುತ್ತೆ. ಈ ಕಾರಣದಿಂದ ಮುಖ್ಯವಾಗಿ ಬೇರೆಯವರ ಬಗ್ಗೆ ತಮ್ಮ ಮನಸ್ಸನ್ನು ಕೆಡಿಸ್ಕೊಂಬೋದು ಬೇಡ. ನೀವಾಯಿತು ನಿಮ್ಮ ಕೆಲಸವಾಯಿತು ಅನ್ನೋ ಥರ ಇದ್ದರೆ ಯಾವುದೇ ತೊಂದರೆ ಕಂಡು ಬರಲ್ಲ. ಉದ್ಯೋಗದಲ್ಲಿ ನಿಮ್ಮ ಮಾತಿಗೆ ಉತ್ತಮ ಮನ್ನಣೆ ಸಿಗುತ್ತೆ. ನೀವು ಯಾವುದೇ ಒಂದು ವಿಚಾರ ಹೇಳಿದರೂ ಕೂಡ ಕೇವಲ ನಿಮ್ಮ ಅಧೀನದಲ್ಲಿ ಕೆಲಸ ಮಾಡೋರಲ್ಲ, ನಿಮ್ಮ ಹಿರಿಯ ಅಧಿಕಾರಿಗಳು ಸಹ ಅದನ್ನು ತಮ್ಮ ಜೀವನದಲ್ಲಿ, ಅಂದರೆ ಈ ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಅದನ್ನು ಅಳವಡಿಸ್ಕೋತಾರೆ, ಯಾವುದೇ ತೊಂದರೆ ಇಲ್ಲ. ಇನ್ನು ಜೀವನದ ಬಹುಮುಖ್ಯವಾದಂತಹ ಬದಲಾವಣೆಗಳು ಇವತ್ತು ಉಂಟಾಗುತ್ತೆ. ಈ ಬದಲಾವಣೆಗಳಿಂದ ಕೇವಲ ನಿಮಗೆ ಮಾತ್ರ ಅಲ್ಲದೆ ಕುಟುಂಬದ ಇತರರಿಗೂ ಒಂದು ರೀತಿಯ ಸಂತಸ ಉಂಟಾಗುತ್ತೆ. ಒಟ್ಟಾರೆ ವೃಷಭ ರಾಶಿಯವರಿಗೆ ಇವತ್ತು ತುಂಬ ಒಳ್ಳೆಯ ದಿನ. ಅವರಿಗೆ ಇಷ್ಟವಾದಂತಹ ಪ್ರತಿಯೊಂದು ವಿಚಾರವನ್ನು ಇವರಿಗೆ ಸಿಗುತ್ತೆ ಸುಲಭವಾಗಿ. ಹಣದ ತೊಂದರೆ ಉಂಟಾಗಲ್ಲ, ಖರ್ಚು ವೆಚ್ಚಗಳು ಕಮ್ಮಿ ಇರುತ್ತೆ. ವಿದ್ಯಾರ್ಥಿಗಳು ನಲಿವಿನಿಂದ ತಮ್ಮ ಗುರಿಯನ್ನು ಸಾಧಿಸ್ತಾರೆ. ಮಿಥುನ ರಾಶಿಯವರು ಇವತ್ತು ತುಂಬ ಸಂತಸದಿಂದ ದಿನವನ್ನು ಆರಂಭ ಮಾಡ್ತಾರೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ಇವರ ಜೀವನದಲ್ಲಿ ಸಾಧ್ಯವಿಲ್ಲ ಅಂತ ಇವರು ಭಾವಿಸಿದ್ದ ಕೆಲಸವೊಂದು ಸುಲಭವಾಗಿ ನೆರವೇರುತ್ತೆ. ಮುಖ್ಯವಾಗಿ ಈ ಕೆಲಸಕ್ಕೆ ಇವರ ಸೋದರ ಅಥವಾ ಸೋದರಿಗೆ ಸಹಾಯ ಸಿಗುತ್ತೆ. ಈ ಕಾರಣದಿಂದ ಇವರ ಸಂತೋಷ ತುಂಬ ದ್ವಿಗುಣಗೊಳ್ಳುತ್ತೆ. ಸಾಮಾನ್ಯವಾಗಿ ಇವರು ತಮ್ಮ ಉದ್ಯೋಗದಲ್ಲಿ ಯಾವುದೇ ರೀತಿಯ ಪ್ರಭಾವಕ್ಕೆ ಒಳಗಾಗಲ್ಲ, ಆದರೆ ಸಮಯಕ್ಕೆ ತಕ್ಕಂತಹ ತೀರ್ಮಾನಗಳನ್ನು ತಗೊಂಬಲ್ಲ. ಇವಾಗಿರೋ ಬುದ್ಧಿ ಸ್ವಲ್ಪ ಹೊತ್ತಿಗೆ ಬದಲಾವಣೆ ಆಗ್ಬಿಡುತ್ತೆ. ಇವರು ಪದೇ ಪದೇ ತಮ್ಮ ಈ ತೀರ್ಮಾನಗಳನ್ನು ಬದಲಾಯಿಸೋ ಕಾರಣ ಏನಪ್ಪ ಆಗುತ್ತೆ ಅಂದರೆ, ಉದ್ಯೋಗದಲ್ಲಿ ಇವರ ನಿರೀಕ್ಷೆಗೆ ತಕ್ಕಂತೆ ಯಶಸ್ಸು ಸಿಗಲ್ಲ. ಮತ್ತೊಂದು ವಿಚಾರ, ಉದ್ಯೋಗ ನಿಮಿತ್ತ ದೂರದ ಪ್ರದೇಶಕ್ಕೆ ಅನಿವಾರ್ಯವಾಗಿ ಹೋಗಬೇಕಾಗತ್ತೆ. ಕುಟುಂಬದಲ್ಲಿ ಇವರ ತಂದೆಗೆ ಅನಾರೋಗ್ಯ ಇರುತ್ತೆ, ಅದು ಮುಖ್ಯವಾಗಿ ವಾಯು ವಿಕೋಪ. ಹಾಗೆಯೇ ಮಕ್ಕಳ ಜೊತೆ ದಂಪತಿಗಳು ಶಾಪಿಂಗ್ ಹೋಗ್ತಾರೆ. ಇವರ ನಿರೀಕ್ಷೆ ಏನೋ ಇರುತ್ತೆ, ಅದಕ್ಕಿಂತ ಹೆಚ್ಚಾದ ಹಣ ಖರ್ಚಾಗುತ್ತೆ. ಇದರಿಂದ ದಿನಾಂತ್ಯಕ್ಕೆ ಇವರು ಸಹನೆಯನ್ನು ಕಳ್ಕೋತಾರೆ. ಇವ್ರ ಬಳಿ ಎಷ್ಟೇ ಹಣ ಇದ್ರೂ ಖರ್ಚು ಮಾಡೋದಕ್ಕೆ ಇವ್ರ ಮನಸ್ಸು ಒಪ್ಪಲ್ಲ. ಆದ್ದರಿಂದ ಎಲ್ಲರೊಂದಿಗೆ ಅನಾವಶ್ಯಕವಾಗಿ ವಾದ ವಿವಾದದಲ್ಲಿ ತೊಡಗುತ್ತಾರೆ. ಒಟ್ಟಾರೆ ಇವತ್ತು ಇವರಿಗೆ ಒಳ್ಳೆಯ ದಿನ, ಹಣದ ತೊಂದರೆ ಉಂಟಾಗಲ್ಲ. ವಿದ್ಯಾರ್ಥಿಗಳು ಸಹ ಬುದ್ಧಿವಂತಿಕೆಯಿಂದ ತಮ್ಮ ಜವಾಬ್ದಾರಿಯನ್ನು ಪೂರ್ಣಗೊಳಿಸ್ತಾರೆ.
ಕಟಕ ರಾಶಿಯವರು ತಮ್ಮ ಜೀವನದಲ್ಲಿ ಉತ್ತಮ ಮೌಲ್ಯವನ್ನು ಅಳವಡಿಸ್ಕೊಳ್ತಾರೆ. ಅಂದರೆ ಇವರ ಮನಸ್ಸು ಯಾವ ರೀತಿ ಇರುತ್ತೆ ಇವತ್ತು ಅಂದರೆ, ತಾವು ಕಷ್ಟಪಡಬಾರ್ದು, ಹಾಗೆಯೇ ಇವರಿಂದ ಬೇರೆಯವರಿಗೆ ಕಷ್ಟ ಆಗಬಾರ್ದು, ಇಂತಹ ಭಾವನೆ ಇರುತ್ತೆ. ಈ ಕಾರಣದಿಂದ ಇವರ ಕೆಲಸ ಕಾರ್ಯಗಳು ಸ್ವಲ್ಪ ನಿಧಾನಗತಿಯಲ್ಲಿ ಸಾಗುತ್ತೆ. ಯಾಕೆಂದರೆ ಮನಸ್ಸಿನಲ್ಲಿ ಈ ರೀತಿಯ ಭಾವನೆ ಬಂದಾಗ ಅಥವಾ ಒಂದು ಭಯ ಇದ್ದಾಗ ಕೆಲಸ ಕಾರ್ಯಗಳನ್ನು ಸುಲಭವಾಗಿ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಆದರೂ ಕೂಡ ಇವರಿಗೆ ಪ್ರತಿಯೊಬ್ಬರ ಸಹಾಯ ಸಹಕಾರ ದೊರೆಯೋ ಕಾರಣ ಯಾವುದೇ ತೊಂದರೆ ಇರಲ್ಲ. ಇವರಿಗೆ ಯಶಸ್ಸು ನಿರೀಕ್ಷಿತೆ ಮೀರಿದಂತೆ ಸಿಗುತ್ತೆ, ಇದಕ್ಕೆ ಸಂದೇಹ ಬೇಡ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಮೊದಲು ಇವರು ಲೆಕ್ಕಾಚಾರ ಹಾಕೋದೇ ಲಾಭ. ಯಾವುದರಿಂದ ಇವರಿಗೆ ಹಣದ ಲಾಭ ಇರುತ್ತೆ ಅಥವಾ ಉತ್ತಮ ಆದಾಯ ಇರುತ್ತೆ, ಅಂತಹ ಕೆಲಸಗಳನ್ನು ಮಾತ್ರ ಇವರು ಆಯ್ಕೆ ಮಾಡ್ತಾರೆ. ಅನಾವಶ್ಯಕವಾದ ತೀರ್ಮಾನಗಳನ್ನು ಇವರು ಎಂದಿಗೂ ತಗೊಂಬಲ್ಲ. ಈ ಕಾರಣದಿಂದ ಕುಟುಂಬದ ಎಲ್ಲರೂ ಸುಖ ಸಂತೋಷದಿಂದ ಬಾಳೋದಕ್ಕೆ ಸಹ ಸಾಧ್ಯ ಆಗುತ್ತೆ. ಉದ್ಯೋಗದಲ್ಲಿ ನಿರೀಕ್ಷಿತ ಯಶಸ್ಸು ಇವರಿಗೆ ಇವತ್ತು ಲಭ್ಯವಾಗುತ್ತೆ. ಕೆಲಸ ಮಾಡಿ ಮಾಡಿ ಸುಸ್ತಾಗ್ತಾರೆ. ಆದ್ದರಿಂದ ಅರ್ಧ ದಿನಕ್ಕೆ ಇವರು ಸ್ವಲ್ಪ ವಿಶ್ರಾಂತಿಯನ್ನು ಸಹ ತಗೋತಾರೆ. ಮುಖ್ಯವಾಗಿ ಈ ಸ್ತ್ರೀಯರಿಗೆ ವಿಶ್ರಾಂತಿಯ ಅಗತ್ಯತೆ ತುಂಬ ಇರುತ್ತೆ. ಅವರ ಆರೋಗ್ಯದ ಬಗ್ಗೆ ಗಮನ ಕೊಡೋದು ತುಂಬ ಒಳ್ಳೆಯದು. ನೆರೆಹೊರೆಯವರ ಜೊತೆ ಇದ್ದ ವಾದ ವಿವಾದಗಳು ಇವರ ಮಧ್ಯಸ್ಥಿಕೆಯಿಂದ ದೂರವಾಗುತ್ತೆ. ಹಣಕಾಸಿನ ವಿಚಾರದಲ್ಲಿ ತೊಂದರೆ ಇಲ್ಲ, ಆದರೆ ಒಳ್ಳೆಯ ಕೆಲಸಗಳಿಗೆ ಹಣವನ್ನು ಖರ್ಚು ಮಾಡ್ತಾರೆ. ವಿದ್ಯಾರ್ಥಿಗಳು ತಮ್ಮ ಪಾಳಿಗೆ ತಮ್ಮ ಕರ್ತವ್ಯದಲ್ಲಿ ಮುಳುಗ್ತಾರೆ. ಸಿಂಹರಾಶಿಯವರು ಇವತ್ತು ಇವರ ಜೀವನದಲ್ಲಿ ಯಾವುದೇ ರೀತಿಯ ಅಡಚಣೆಗಳು ಬರಲ್ಲ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ. ಹಾಗೆಯೇ ಹೊಸದಾದ ಕೆಲಸ ಕಾರ್ಯಗಳನ್ನು ಇವರೇ ಆರಂಭ ಮಾಡಲ್ಲ. ಇವತ್ತು ಇವರ ಗುರಿ ಏನಿದ್ದರೂ ಆರಂಭವಾಗಿರೋ ಅಪೂರ್ಣಗೊಂಡ ಕೆಲಸಗಳನ್ನು ಪೂರ್ಣಗೊಳಿಸೋದು. ಇಷ್ಟು ಈ ಒಂದು ಯೋಜನೆ ಇದ್ದರೂ ಕೂಡ ಇವರ ಮನಸ್ಸಿನಲ್ಲಿ ಅನೇಕ ರೀತಿಯ ಆಲೋಚನೆಗಳು ಉಂಟಾಗುತ್ತೆ. ಈ ಆಲೋಚನೆಗಳು ಉಂಟಾಗೋದಕ್ಕೆ ಕಾರಣ ಏನಪ್ಪ ಅಂದರೆ, ಇವರ ಮನಸ್ಸಿನಲ್ಲಿ ಇವರ ಬಗ್ಗೆ ಬೇರೆಯವರೇನಾದ್ರು ತಪ್ಪು ತಿಳ್ಕೋಬೋದು ಅನ್ನೋ ಭಾವನೆ ಇರುತ್ತೆ. ಆದರೆ ಯಾವುದೇ ರೀತಿಯ ತೊಂದರೆ ಇರಲ್ಲ. ಇವರ ಕೆಲಸ ಕಾರ್ಯಗಳಲ್ಲಿ ಉತ್ತಮ ಯಶಸ್ಸು ಸಿಗುತ್ತೆ. ಇವರ ಸಮರ್ಪಣಾ ಮನೋಭಾವನೆ, ಅಂದರೆ ಈ ಡೆಡಿಕೇಶನ್ ಇರುತ್ತಲ್ಲ, ಇದನ್ನು ಪ್ರತಿಯೊಬ್ಬರು ಮೆಚ್ಕೋತಾರೆ. ಅದರಲ್ಲೂ ಮುಖ್ಯವಾಗಿ ಉದ್ಯೋಗ ಕ್ಷೇತ್ರದಲ್ಲಿ ಬೇರೆಯವರ ಸಮಸ್ಯೆಗಳನ್ನು ಸಹ ಇವರು ಸುಲಭವಾಗಿ ಪರಿಹರಿಸ್ತಾರೆ. ಚಿಕ್ಕ ಮಕ್ಕಳಾದರೂ ಕೂಡ, ವಯಸ್ಸಿನಲ್ಲಿ ಚಿಕ್ಕವರಾದರೂ ಕೂಡ ನಾಯಕತ್ವದ ಗುಣ ಇರುತ್ತೆ. ಅವರು ತಮ್ಮ ವಯಸ್ಸಿನ ಗುಂಪಿಗೆ ನಾಯಕರಾಗಿಯೇ ಬಾಳ್ತಾರೆ. ಇನ್ನು ಬೇರೆಯವರ ಒಂದು ಜವಾಬ್ದಾರಿಯಿಂದ ಮನೆಯ ಕಡೆ ಇವರು ಗಮನ ಹರಿಸೋದಕ್ಕೆ ಸಾಧ್ಯ ಆಗಲ್ಲ. ಈ ಕಾರಣದಿಂದ ಆಚೆ ಕಡೆ ಸಂತೋಷ ಇರುತ್ತೆ, ಮನೆ ಬಂದಾಗ ಏನಾಗುತ್ತೆ, ಮನೆಯ ಕುಟುಂಬದ ಸದಸ್ಯರು ಇವರನ್ನು ಅವಹೇಳನ ಮಾಡಲ್ಲ, ಇವ್ರ ಬಗ್ಗೆ ಕಾಮೆಂಟ್ ಮಾಡ್ತಾರೆ ಅಷ್ಟೆ. ಇದರಿಂದ ಇದನ್ನು ಕ್ರೀಡಾ ಸ್ಫೂರ್ತಿಯಿಂದ ತಗೊಂಬ ಕಾರಣ ಯಾವುದೇ ಒಂದು ದೊಡ್ಡ ಮಟ್ಟದ ಒಂದು ಸಮಸ್ಯೆ ಎದುರಾಗಲ್ಲ. ಹಣಕಾಸಿನ ವಿಚಾರದಲ್ಲಿ ಯೋಚನೆ ಬೇಡ, ಉತ್ತಮ ಆದಾಯ ಇರುತ್ತೆ. ಆದರೆ ಸರಿಯಾದ ಮಾರ್ಗದಲ್ಲಿ ಅವಶ್ಯಕತೆ ಇದ್ದಲ್ಲಿ ಮಾತ್ರ ಹಣವನ್ನು ಖರ್ಚು ಮಾಡಬೇಕು. ಇನ್ನು ವಿದ್ಯಾರ್ಥಿಗಳು ನಿಧಾನಗತಿಯಲ್ಲಿ ಪ್ರಗತಿಯತ್ತ ಸಾಗುತ್ತಾರೆ. ಕನ್ಯಾ ರಾಶಿಯವರು ಮುಖ್ಯವಾಗಿ ತಮ್ಮದೇ ಆದ ತಪ್ಪಿನಿಂದ ಉಂಟಾಗಿರೋ ಸಮಸ್ಯೆಗಳನ್ನು ಬಗೆಹರಿಸ್ತಾರೆ. ಅದರಲ್ಲೂ ಮುಖ್ಯವಾಗಿ ಕೌಟುಂಬಿಕ ಸಮಸ್ಯೆಗಳು. ಕುಟುಂಬದಲ್ಲಿ ಎಲ್ಲ ಸರಿಯಾಗಿ ಹೋಗ್ತಾ ಇದ್ದರೂ ಕೂಡ ಇವರು ತೆಗೆದುಕೊಳ್ಳೋ ಕೆಲವೊಂದು ಆ ತಪ್ಪು ನಿರ್ಧಾರಗಳು ಒಂದು ಪರಸ್ಪರ ಅಂತರವನ್ನು ಉಂಟು ಮಾಡುತ್ತೆ. ಇದರಿಂದ ಇವರು ಮಾಡೋ ಕೆಲಸ ಮೊದಲನೇದು ಏನಪ್ಪ ಅಂದರೆ ತಮ್ಮ ತಪ್ಪನ್ನು ತಿದ್ಕೊಂಬೋದು. ಇನ್ನು ಉದ್ಯೋಗ ಕ್ಷೇತ್ರದಲ್ಲಿ ಯಾವುದೇ ತೊಂದರೆ ಇರಲ್ಲ. ಸಮಯಕ್ಕೆ ತಕ್ಕಂತೆ ಅಥವಾ ಸಮಯಕ್ಕೆ ಅನುಗುಣವಾಗಿ ಇವರು ತಮ್ಮ ಈ ಕಾರ್ಯವನ್ನು ವಿಸ್ತರಿಸ್ತಾರೆ. ಹಾಗೆ ಇವರು ಮಾಡೋ ಒಂದು ಆ ಕೆಲಸ ಕಾರ್ಯಗಳ ರೀತಿ ನೀತಿ ಅಥವಾ ವಿಧಾನವನ್ನು ಬದಲಾಯಿಸ್ಕೋತಾರೆ. ಅಂದರೆ ಸಮಯಕ್ಕೆ ತಕ್ಕಂತೆ ಹೊಂದಿಕೊಂಡು ಬಾಳುವ ಬುದ್ಧಿವಂತಿಕೆ ಇರುತ್ತೆ. ಈ ಕಾರಣದಿಂದ ಉದ್ಯೋಗದಲ್ಲಿ ಸಹ ಯಾವುದೇ ತೊಂದರೆ ಇರಲ್ಲ. ಇವತ್ತಿವರು ಮಾಡೋ ಒಂದೇ ಒಂದು ತಪ್ಪು ಏನಪ್ಪ ಅಂದರೆ ಬೇರೆಯವರನ್ನು ಟೀಕಿಸೋದು. ತಪ್ಪು ಇವ್ರದೇ ಇರಲಿ, ಇವರೇ ತಪ್ಪು ಮಾಡಿದ್ರು ಕೂಡ ಅದಕ್ಕೆ ಬೇರೆಯವರನ್ನು ಹೊಣೆಗಾರರನ್ನಾಗಿ ಮಾಡ್ತಾರೆ. ಇದರಿಂದ ಇವರನ್ನು ಕೆಲವರು ಸ್ವಲ್ಪ ದೂರದಲ್ಲಿ ಇರ್ತಾರೆ, ಅಂತರವನ್ನು ಕಾಪಾಡ್ಕೋತಾರೆ ಇಂದಿನ ಮಟ್ಟಿಗೆ ಮಾತ್ರ.
ಇನ್ನು ಇವರ ಆತ್ಮೀಯ ಸ್ನೇಹಿತರೊಬ್ಬರು ಇವರಿಂದ ದೂರವಾಗುವ ಸಾಧ್ಯತೆಗಳಿವೆ. ದಂಪತಿಗಳ ನಡುವೆ ಇದ್ದ ಒಂದು ಮನಸ್ತಾಪ ದೂರವಾಗುತ್ತೆ. ಪುನಃ ಕುಟುಂಬದಲ್ಲಿ ಸಂತೋಷ ಸಂಭ್ರಮದ ವಾತಾವರಣ ಮರುಕಳಿಸುತ್ತೆ ಮಕ್ಕಳ ಸಲುವಾಗಿ. ಆನಂತರ ಹಣಕಾಸಿನ ತೊಂದರೆ ಇರಲ್ಲ, ಅವಶ್ಯಕತೆ ಇದ್ದಷ್ಟು ಹಣ ಕೈ ಸೇರುತ್ತೆ. ವಿದ್ಯಾರ್ಥಿಗಳು ನಿರೀಕ್ಷಿತ ಯಶಸ್ಸನ್ನು ಕಾಣ್ತಾರೆ. ತುಲಾರಾಶಿಯವರು ಇವತ್ತು ತುಲಾರಾಶಿಯವರು ಯಾವುದೇ ಒಂದು ರೀತಿಯ ತಪ್ಪನ್ನು ಮಾಡಲ್ಲ, ಹಾಗೆ ತಪ್ಪು ನಿರ್ಧಾರವನ್ನು ಸಹ ಇವರು ತಗೊಂಬಲ್ಲ. ಆದ್ರೇನಪ್ಪ ಆಗುತ್ತೆ ಅಂದರೆ, ವಿಧಿಯಿಲ್ದಿರ ಪರಿಸ್ಥಿತಿಯ ಒತ್ತಡಕ್ಕೆ ಮಣಿದು ಈ ಕುಟುಂಬದ ಹಿರಿಯರ ಒಂದು ಮಾರ್ಗವನ್ನು ಅನುಸರಿಸಬೇಕಾಗತ್ತೆ ಅಥವಾ ಅವರ ಒಂದು ಸಲಹೆ ಸೂಚನೆಯನ್ನು ಪಾಲಿಸಬೇಕಾಗತ್ತೆ. ಇದರಿಂದ ಏನಪ್ಪ ಆಗುತ್ತೆ ಅಂದರೆ, ಕುಟುಂಬದ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಅಡ್ಡಿ ಆತಂಕ ಎದುರಾಗುತ್ತೆ. ಸುಲಭವಾಗಿ ಯಾವುದೇ ಕೆಲಸ ಕಾರ್ಯಗಳನ್ನು ಇವರು ಇವತ್ತು ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಹಾಗೆಯೇ ಆತುರದಿಂದ ತೆಗೆದುಕೊಳ್ಳೋ ಕೆಲವೊಂದು ನಿರ್ಧಾರಗಳು ದೈನಂದಿನ ಕಾರ್ಯಕ್ರಮಗಳ ಮೇಲೆ ಪ್ರಭಾವವನ್ನು ಬೀರುತ್ತೆ. ಪ್ರತಿಯೊಂದು ವಿಚಾರದಲ್ಲೂ ನ್ಯಾಯ ನೀತಿಯ ಬಗ್ಗೆ ಎಲ್ಲರಿಗೂ ಬೋಧನೆ ಮಾಡ್ತಾರೆ. ಇದರಿಂದ ಇವರನ್ನು ನೋಡೋದು ಸಾಕು, ಅದರಲ್ಲೂ ಇವರಿಗಿಂತ ಚಿಕ್ಕ ವಯಸ್ಸಿನವರು ದೂರ ಓಡ್ತಾರೆ, ಅಯ್ಯೋ ಇವ್ನು ಸಾವಾಸ ಬೇಡ ಬಿಡಪ್ಪ ಅಂತ. ಆ ರೀತಿ ಸಾಧ್ಯವಾದಷ್ಟು ಮೌನವಾಗಿದ್ದು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಈ ವೇಳೆಯನ್ನು ಕೊಡ್ತು ಅಂದರೆ ಇವತ್ತು ಅತಿ ಉತ್ತಮ ದಿನವಾಗಲಿದೆ ನಿಮಗೆ. ಇನ್ನು ಯಾವುದೇ ಪರಿಸ್ಥಿತಿ ಬಂದರೂ, ಯಾವುದೇ ರೀತಿಯ ಸಂದರ್ಭ ಎದುರಾದರೂ ಮನಸ್ಸಿನಲ್ಲಿ ಭಯ ಅನ್ನೋದು ಬರೋಲ್ಲ. ಅದನ್ನು ಸಮರ್ಥವಾಗಿ ಎದುರಿಸ್ತಾರೆ. ಇದರಿಂದ ಬೇರೆಯವರ ಮನಸ್ಸನ್ನು ಗೆಲ್ತಾರೆ. ಹಣಕಾಸಿನ ತೊಂದರೆ ಇಲ್ಲ, ಅದೇ ಖರ್ಚು ವೆಚ್ಚಗಳು ಸ್ವಲ್ಪ ಅಧಿಕ ಮಟ್ಟದಲ್ಲಿರುತ್ತೆ, ಅದರಿಂದ ಎಚ್ಚರಿಕೆ ಇರಬೇಕು. ವಿದ್ಯಾರ್ಥಿಗಳು ಹೆಚ್ಚಿನ ಪ್ರಯತ್ನ ಪಡಬೇಕು ತಮ್ಮ ಗುರಿಯನ್ನು ತಲುಪೋದಕ್ಕೆ. ವೃಶ್ಚಿಕ ರಾಶಿಯವರು ಸಮಯಕ್ಕೆ ಹೆಚ್ಚಿನ ಬೆಲೆಯನ್ನು ಕೊಡ್ತಾರೆ. ಅನಾವಶ್ಯಕವಾಗಿ ಯಾವುದೇ ಕೆಲಸ ಕಾರ್ಯಗಳಿಗೆ ಕೈ ಹಾಕಲ್ಲ. ಮೊದಲು ಅದರ ಬಗ್ಗೆ ಸಂಪೂರ್ಣವಾಗಿ ವಿಚಾರ ಮಾಡ್ತಾರೆ, ಅದರಿಂದ ಏನಾದ್ರು ಉಪಯೋಗ ಇದೆಯಾ ಇವರಿಗೆ ಅಂತ. ಒಂದು ವೇಳೆ ಇವರಿಗೆ ಅದರಿಂದ ಯಾವುದೇ ಒಂದು ಉಪಯೋಗ ಇಲ್ಲ ಅನ್ನೋ ಒಂದು ಮನಸ್ಸು ಬಂದರೆ, ಅನುಮಾನ ಬಂದರೆ ಅದನ್ನು ಅಲ್ಲಿಗೆ ನಿಲ್ಲಿಸ್ತಾರೆ.
ಮತ್ತೊಂದು, ಯಾರೆಷ್ಟೇ ಬುದ್ಧಿ ಹೇಳಲಿ, ಎಷ್ಟೇ ಸಲಹೆಯನ್ನು ಕೊಡಲಿ, ಇವರು ತಮ್ಮ ಹಠವನ್ನು ಬಿಡಲ್ಲ. ತಮ್ಮ ಹಠದ ಬುದ್ಧಿಯಿಂದ ತಮ್ಮ ಕೆಲಸವನ್ನು ಯಶಸ್ಸಿನತ್ತ ಕೊಂಡೊಯ್ತಾರೆ. ಇವರನ್ನು ನೋಡಿ ಸ್ವಲ್ಪ ಈ ಅಸೂಯೆ ಪಡುವ ಜನ ಏನು ಮಾಡ್ತಾರೆ, ಇವರ ಕೆಲಸ ಕಾರ್ಯಗಳಿಗೆ ಅಡ್ಡಿಯನ್ನು ಉಂಟು ಮಾಡ್ತಾರೆ. ಅದರಲ್ಲೂ ಉದ್ಯೋಗ ಕ್ಷೇತ್ರದಲ್ಲಿ ಸಾಧ್ಯವಾದಷ್ಟು ಎಚ್ಚರಿಕೆಯಿಂದ ಇವತ್ತು ನೋಡ್ಕೋಬೇಕು. ಇಲ್ಲದೆ ಹೋದರೆ ನಿಮ್ಮ ವಿರೋಧಿಗಳ ಕುತಂತ್ರಕ್ಕೆ ನೀವು ಬಲಿಯಾಗಬೇಕು. ಅಂದರೆ ನಿಮಗೇನಾದ್ರು ಆಗ್ಬಿಡುತ್ತೆ ಅಂತಲ್ಲ, ನಿಮ್ಮ ಕೆಲಸ ಕಾರ್ಯಗಳ ಹಾಳಾಗತ್ತೆ ಅಂತಲ್ಲ, ಮುಂದಕ್ಕೆ ಹೋಗ್ಬಿಡುತ್ತೆ. ಇವತ್ತೇನು ನೀವು ಸಾಧಿಸೋದಕ್ಕೆ ಸಾಧ್ಯನೇ ಆಗಲ್ಲ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಎಲ್ರಿಗೂ ಹೇಳ್ಕೊಂಡು ಬರ್ತೀರಿ, ದುಡ್ಡಿಲ್ಲ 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 ಅಂತ. ಆದರೆ ಒಬ್ಬರಿಗೂ ಹೇಳದೆ ಹಣವನ್ನು ಉಳಿಸ್ತೀರಿ, ಅದನ್ನು ಯಶಸ್ಸು ಸಹ ಕಾಣುತ್ತೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ ನಿಮಗೆ ಅನಿರೀಕ್ಷಿತ ಧನಲಾಭ ಇದೆ. ಇನ್ನು ಯಾವುದೇ ರೀತಿಯ ವಾದ ವಿವಾದಗಳು ಎದುರಾದರೂ ಕೂಡ ಬುದ್ಧಿವಂತಿಕೆಯಿಂದ, ನಿಮ್ಮ ಮಾತಿನ ಒಂದು ಚಾತುರ್ಯತೆಯಿಂದ ಅದನ್ನು ದೂರ ಮಾಡ್ತೀರಿ. ಇದರಿಂದ ಸಮಾಜದಲ್ಲಿ ನಿಮಗೆ ಒಂದು ಉತ್ತಮ ಗೌರವಯುತ ಸ್ಥಾನ ಸಿಗುತ್ತೆ. ಹಣಕಾಸಿನ ತೊಂದರೆ ಇರಲ್ಲ. ಹಾಗೆ ವಿದ್ಯಾರ್ಥಿಗಳು ತಮಗೆ ಇಷ್ಟವಾದಂತಹ ವಿಚಾರಗಳಲ್ಲಿ ಹೆಚ್ಚಿನ ಅಧ್ಯಯನವನ್ನು ಮಾಡ್ತಾರೆ. ಧನುರ್ರಾಶಿಯವರಿಗೆ ಒಂದು ರೀತಿಯ ಒಂಟಿತನ ಕಾಡುತ್ತೆ. ಇಲ್ಲಿ ನಿಜವಾದ ವಿಚಾರ ಏನಪ್ಪ ಅಂದರೆ, ಇವರನ್ನು ನೋಡಿದರೆ ಪ್ರತಿಯೊಬ್ಬರಿಗೂ ಹೆಚ್ಚಿನ ವಿಶ್ವಾಸ ಇರುತ್ತೆ, ಪ್ರೀತಿ ವಿಶ್ವಾಸ ಇರುತ್ತೆ. ಆದರೆ ಇವರ ಮನಸ್ಸಿನಲ್ಲಿ ಎಂತಹ ಭಾವನೆ ಇರುತ್ತೆ ಅಂದರೆ, ಯಾರೂ ನನ್ನ ಜೊತೆ ಮಾತಾಡಲ್ಲ, ಯಾರೂ ನನ್ನ ಜೊತೆ ಇರಲ್ಲ, ನಾನು ಒಂಟಿ ಅಂತ ಈ ರೀತಿ ಈ ನೆಗೆಟಿವಿಟಿ ಬೆಳೆಯುತ್ತೆ. ಈ ಕಾರಣದಿಂದ ಏನಪ್ಪ ಆಗುತ್ತೆ ಅಂದರೆ ಇವರ ಮಾನಸಿಕ ಆರೋಗ್ಯ ಕೆಡುತ್ತೆ. ಅವಾಗ ಏನಾಗುತ್ತೆ, ತಲೆನೋವು ಶುರುವಾಗುತ್ತೆ ಅಥವಾ ಬೇರೆ ಏನಾದರೂ ತೊಂದರೆ ಬರ್ಬೋದು. ಆದ್ದರಿಂದ ಮೊದಲು ಆತ್ಮವಿಶ್ವಾಸವನ್ನು ಬೆಳೆಸ್ಕೊಳ್ಳಿ. ಎರಡನೇದಾಗಿ, ಬೇರೆಯವರ ಮನಸ್ಸನ್ನು ನೀವು ಗೆದ್ದಿರ್ತೀರಿ, ಆದರೆ ಬೇರೆಯವರ ಮನಸ್ಸಿನಲ್ಲಿರುವ ಆ ವಿಚಾರಗಳನ್ನು ಅರ್ಥ ಮಾಡ್ಕೊಳ್ಳಿ ಪೂರ್ತಿ. ಇದರಿಂದ ನಿಮಗೆ ಇಂದಿನ ದಿನ ಹೆಚ್ಚು ಲಾಭದಾಯಕವಾಗಿರುತ್ತೆ. ಲಾಭದಾಯಕ ಅಂದರೆ ಕೇವಲ ಕೆಲಸ ಕಾರ್ಯದ ವಿಚಾರ ಅಲ್ಲ, ಹಣಕಾಸಿನ ವಿಚಾರದಲ್ಲಿ ಸಹ ಅಷ್ಟೆ. ಉದಾಹರಣೆಗೆ, ನೀವು ಯಾರನ್ನಾರು ಅಲ್ಪ ಪ್ರಮಾಣದ ಹಣವನ್ನು ಕೇಳಿದ್ರೆ, ಉದಾಹರಣೆ ನೀವು ಒಂದು 1,000 ರೂಪಾಯಿ ಕೊಡು ಅಂದರೆ ನಿಮ್ಗೊಂದು 5,000 ರೂಪಾಯಿ ಕೊಡೋ ಜನ ಇರ್ತಾರೆ. ಅಂದರೆ ಸಾಲ ಮಾಡೋಕ್ಕೆ ಹೋಗಬೇಡಿ, ಸಾಲ ಮಾಡಿ ಇರ್ತಲ್ಲ. ಅಂದರೆ ನಿಮ್ಮ ಬಗ್ಗೆ ನಿಮ್ಮ ಸುತ್ತಮುತ್ತಲಿನ ಜನ ಅಂತಹ ಅಭಿಪ್ರಾಯವನ್ನು ಇಟ್ಟಿರ್ತಾರೆ. ಕಾರಣ ನೀವು ಎಲ್ಲರ ಜೊತೆ ನಂಬಿಕೆಯನ್ನು ಉಳಿಸ್ಕೊಂಡಿರ್ತೀರಿ. ಇನ್ನು ಉದ್ಯೋಗದಲ್ಲಿ ಮಾತ್ರ ನಿಮ್ಮ ಹಿರಿಯ ಅಧಿಕಾರಿಗಳು ನಿಮ್ಮ ಮೇಲೆ ಕೋಪವನ್ನು ತೋರ್ಪಡಿಸ್ತಾರೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ನಿಮಗೆ ಗೊತ್ತಿಲ್ಲದೆ ನೀವು ಆಡುವ ಮಾತುಗಳು ಅವರ ಮನಸ್ಸಿಗೆ ಘಾಸಿಯನ್ನು ಉಂಟು ಮಾಡುತ್ತೆ. ಅವರಿಗೆ ಅಗೌರವವನ್ನು ಉಂಟು ಮಾಡುವಂತಹ ಮಾತನ್ನು ಆಡುವ ಸೂಚನೆಗಳು ಕಂಡುಬರ್ತಿದೆ. ಆದ್ದರಿಂದ ಮಾತಿನ ಮೇಲೆ ಎಚ್ಚರಿಕೆ ಇರಲಿ. ಹಣಕಾಸಿನ ವಿಚಾರಕ್ಕೆ ಬಂದಾಗ ನಿಮ್ಮ ಪ್ರಯತ್ನಕ್ಕೆ ತಕ್ಕಷ್ಟು ಹಣ ಸಿಗುತ್ತೆ, ಏನು ತೊಂದರೆ ಇಲ್ಲ. ವಿದ್ಯಾರ್ಥಿಗಳು ತಮ್ಮ ಕರ್ತವ್ಯವನ್ನು ಸರಿಯಾದ ಹಾದಿಯಲ್ಲಿ ಪಾಲಿಸ್ತಾರೆ. ಮಕರ ರಾಶಿಯವರು ಆರಂಭದಲ್ಲೇ ಇವತ್ತಿನ ಕೆಲಸ ಕಾರ್ಯಗಳನ್ನು ಸಾಧ್ಯವಾದಷ್ಟು ಶೀಘ್ರಗತಿಯಲ್ಲಿ ಪೂರೈಸಬೇಕು ಅಥವಾ ಪೂರ್ಣಗೊಳಿಸಬೇಕು ಅನ್ನೋ ಒಂದು ತೀರ್ಮಾನಕ್ಕೆ ಬಂದಿರ್ತಾರೆ. ಆದರೆ ಏನಪ್ಪ ಆಗುತ್ತೆ ಇವತ್ತು ಅಂದರೆ, ಅವರ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಕಂಡುಬರುತ್ತೆ. ಈ ಕಾರಣದಿಂದ ಇಂದಿನ ಕೆಲಸ ಕಾರ್ಯಗಳನ್ನು ಆರಂಭ ಮಾಡೋದಕ್ಕೆ ಸಹ ಸಾಧ್ಯವಾಗಲ್ಲ. ನಿಮ್ಮ ಪ್ರತಿಯೊಂದು ವಿಚಾರಕ್ಕೂ ಬೇರೆಯವರನ್ನು ಅವಲಂಬಿಸಬೇಕಾಗುತ್ತೆ. ಆದರೆ ನಿಮ್ಮ ಮನಸ್ಸು ಅಂತಹ ನಿರ್ಧಾರಕ್ಕೆ ಬರಲ್ಲ. ಇದರಿಂದ ಅತಿ ಮುಖ್ಯವಾದಂತಹ ಕೆಲಸಗಳನ್ನು ಮಾತ್ರ ನಿಧಾನಗತಿಯಲ್ಲಿ ನೀವೇನೇ ಆರಂಭಿಸ್ತೀರಿ. ಹಣಕಾಸಿನ ಮೇಲೆ ಹೆಚ್ಚಿನ ಹಿಡಿತವನ್ನು ಸಾಧಿಸ್ತೀರಿ, ಖರ್ಚು ವೆಚ್ಚಗಳನ್ನು ನಿಯಂತ್ರಿಸ್ತೀರಿ. ಈ ಕಾರಣದಿಂದ ಆದಾಯ ಕಡಿಮೆ ಇದ್ದರೂ ಅದರ ಪ್ರಭಾವ ನಿಮ್ಮ ಮೇಲೆ ಬೀರಲ್ಲ. ನಿಮ್ಮ ಮನಸ್ಸಿನ ಯೋಚನೆಗಳನ್ನು ಅಥವಾ ಆಲೋಚನೆಗಳನ್ನು ನಿಮ್ಮ ಮಕ್ಕಳ ಮೇಲೆ ಬಲವಂತವಾಗಿ ಹೇರ್ತೀರಿ. ಇದರಿಂದ ನಿಮ್ಮ ಮಕ್ಕಳಿಗೆ ಬೇಸರ ಉಂಟಾಗುವ ಸಾಧ್ಯತೆಗಳು ಖಂಡಿತ ಇದೆ. ಎಚ್ಚರಿಕೆಯಲ್ಲಿ ಅನಿವಾರ್ಯವಾಗಿ ನಿಮ್ಮ ಕೆಲವೊಂದು ಸಮಸ್ಯೆಗಳನ್ನು ಬೇರೆಯವರಲ್ಲಿ ಹೇಳ್ಕೋಬೇಕಾಗುತ್ತೆ, ಹೇಳ್ಕೊತೀರಿ. ಅದೃಷ್ಟ ಎಂದರೆ ಅವರೇನು ಮಾಡ್ತಾರಪ್ಪ ಅಂದರೆ ಆ ಸಮಸ್ಯೆಗೆ ಒಂದು ಮುಕ್ತಾಯವನ್ನು ಹಾಕ್ತಾರೆ ಮಾತುಕತೆಯ ಮೂಲಕ.
ಇಲ್ಲಿ ಉದ್ದೇಶಪೂರ್ವಕವಾಗಿ ನೀವು ಯಾರಿಗೂ ಬೇಸರವನ್ನು ಉಂಟು ಮಾಡಲ್ಲ. ಆದರೂ ಕೂಡ ನಿಮ್ಮ ಬಾಳ ಸಂಗಾತಿ ಅಂದರೆ ನಿಮ್ಮ ಗಂಡ ಆಗ್ಬೋದು ಅಥವಾ ನಿಮ್ಮ ಹೆಂಡತಿ ಆಗ್ಬೋದು, ಅವರ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಕೆಲವೊಂದು ತಪ್ಪು ಅಭಿಪ್ರಾಯಗಳು ಉಂಟಾಗುವಂತಹ ಪರಿಸ್ಥಿತಿ ಎದುರಾಗುತ್ತೆ. ಎಚ್ಚರಿಕೆ ಇರಲಿ. ಹಣಕಾಸಿನ ತೊಂದರೆ ಇಲ್ಲ, ನಿಧಾನಗತಿಯ ಪ್ರಗತಿ. ವಿದ್ಯಾರ್ಥಿಗಳು ಓದಿನಲ್ಲಿ ಹೆಚ್ಚಿನ ಕಾಲವನ್ನು ಕಳೀತಾರೆ. ಕುಂಭರಾಶಿಯವರಿಗೆ ಇವತ್ತು ಇದ್ದಕ್ಕಿದ್ದಂತೆ ತಮ್ಮ ಆರೋಗ್ಯದ ಬಗ್ಗೆ ಗಮನ ಬರುತ್ತೆ. ಏನು ಮಾಡ್ತಾರೆ, ಯಾವುದೇ ಒಂದು ಸಮಸ್ಯೆ ಕಂಡು ಬರದೇ ಇದ್ದರೂ ಕೂಡ ಹೋಗ್ತಾರೆ ಇವರೇ ಡಾಕ್ಟರ್ ಹತ್ರ BP check ಮಾಡಿಸ್ಕೋತಾರೆ, ಶುಗರ್ ಚೆಕ್ ಮಾಡಿಸ್ಕೋತಾರೆ, ತೂಕ ಜಾಸ್ತಿ ಆಗಿದೆ ಅಂತ ಅವರೇ ಚೆಕ್ ಮಾಡ್ಕೋತಾರೆ. ಈ ರೀತಿ ಒಟ್ಟಾರೆ ಇವತ್ತಿನ ವಿಚಾರ ಏನಪ್ಪ ಅಂದರೆ, ಇವರು ಮಾನಸಿಕ ಒತ್ತಡಕ್ಕೆ ಒಳಗಾಗ್ತಾರೆ. ಇಂದಿನ ವಿಚಾರ ಏನಪ್ಪ ಅಂದರೆ, ಇವರ ಮಾನಸಿಕ ಒತ್ತಡದಿಂದ ಕೇವಲ ಇವರಿಗೆ ತೊಂದರೆ ಆಗಲ್ಲ, ಇವರ ಜೊತೆ ಇರೋ ಬೇರೆ ಜನರಿಗೂ ಸಹ ತೊಂದರೆ ಆಗುತ್ತೆ, ಕುಟುಂಬದಲ್ಲೂ ತೊಂದರೆ ಉಂಟಾಗುತ್ತೆ. ಇದರಿಂದ ಸ್ವಲ್ಪ ನಿಮ್ಮ ಮನಸ್ಸನ್ನು ಬದಲಾಯಿಸ್ಕೊಳ್ಳಿ, ಉತ್ತಮ ಆರೋಗ್ಯ ಇರುತ್ತೆ, ಏನು ತೊಂದರೆ ಇರಲ್ಲ. ಉದ್ಯೋಗದಲ್ಲಿ ಸಹ ಅಷ್ಟೇ, ನಿಮ್ಮ ಮಾಡದೇ ಇರೋ ತಪ್ಪು ಅಥವಾ ಆಗದೇ ಇರೋ ತಪ್ಪಿನ ಬಗ್ಗೆ ಯೋಚನೆ ಮಾಡ್ತೀರಿ. ಆದ್ದರಿಂದ ಏನಪ್ಪ ಆಗುತ್ತೆ ಅಂದರೆ, ನಿಮ್ಮ ಮೇಲಧಿಕಾರಿಗಳಿಗೆ ನಿಮ್ಮ ಬಗ್ಗೆ ಇಲ್ಲ ಸಲ್ಲದ ಅನುಮಾನ ಆರಂಭ ಆಗುತ್ತೆ. ಆದ್ದರಿಂದ ಮುಖ್ಯವಾಗಿ ಇವತ್ತು ನೀವು ಆತ್ಮವಿಶ್ವಾಸವನ್ನು ಬೆಳೆಸ್ಕೋಬೇಕು. ಯಾವುದೇ ಕೆಲಸ ಕಾರ್ಯಕ್ಕೆ ಕೈ ಹಾಕಿದರೂ ಕೂಡ ತಪ್ಪು ಆಗಲ್ಲ ಅಥವಾ ತಪ್ಪನ್ನು ಮಾಡಲ್ಲ ಅನ್ನೋ ಒಂದು ತೀರ್ಮಾನಕ್ಕೆ ಬರಬೇಕು. ಆಗ ಮಾತ್ರ ಇವತ್ತು ಸಂತಸದಿಂದ ಇರೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಹಣಕಾಸಿನ ವಿಚಾರದಲ್ಲಿ ಉತ್ತಮ ಆದಾಯ ಇರುತ್ತೆ. ಮುಖ್ಯವಾಗಿ ಮಕ್ಕಳಿಗೆ ನೀವು ಸಹಾಯ ಮಾಡಬೇಕು ಅಥವಾ ಮಕ್ಕಳಿಂದ ನಿಮಗೆ ಸಹಾಯ ಸಿಗುತ್ತೆ. ಅಂದರೆ ನಿಮ್ಮ ಮತ್ತು ಮಕ್ಕಳ ನಡುವೆ ಉತ್ತಮ ಸಂಬಂಧ ಮತ್ತು ಸಂಪರ್ಕ ಇರುತ್ತೆ. ಕುಟುಂಬದಲ್ಲಿ ಮುಖ್ಯವಾಗಿ ದಾಂಪತ್ಯ ಜೀವನದಲ್ಲಿ ಇದ್ದ ಮನಸ್ತಾಪಗಳು ದೂರವಾಗುತ್ತೆ, ಯಾವುದೇ ತೊಂದರೆ ಇಲ್ಲ. ವಿದ್ಯಾರ್ಥಿಗಳು ಉತ್ತಮ ಹಾದಿಯಲ್ಲಿ ಸಾಗ್ತಾರೆ, ಯಶಸ್ಸನ್ನು ಗಳಿಸ್ತಾರೆ. ಮೀನರಾಶಿಯವರು ಇವತ್ತು ಬೇಡದ ವಿಚಾರಗಳಿಗೆ ಯೋಚನೆ ಮಾಡ್ತಾರೆ. ಆ ಬೇಡದ ವಿಚಾರ ಅಂದರೆ ಮೊದಲನೇದು ಕುಟುಂಬದಲ್ಲಿರೋ ಹಿರಿಯರ ಆರೋಗ್ಯ.
ಅವರು ಚೆನ್ನಾಗೇ ಇರ್ತಾರೆ. ಕುಟುಂಬದ ಹಿರಿಯರು ಅಂದರೆ ವಯೋವೃದ್ಧರು, ಸುಮಾರು ಒಂದು 60 ವರ್ಷ ದಾಟಿರೋರು. ಈ ಮೀನರಾಶಿಯವರು ಏನು ಮಾಡ್ತಾರೆ, ಇವಾಗ ಈ TV ನೋಡ್ತಾರೆ, ಪೇಪರ್ ಓದ್ತಾರೆ, ಎಲ್ಲ ಅಕ್ಕಪಕ್ಕ ಮಾತಾಡ್ಕೋತಾರಲ್ಲ ಅದನ್ನು ಕೇಳ್ತಾರೆ. ಕೇಳ್ಬಿಟ್ಟು ಇವ್ರಿಗೇನೋ ಒಂದು ಅನುಮಾನ ಶುರುವಾಗುತ್ತೆ, ಭಯ ಶುರುವಾಗುತ್ತೆ, ಅಯ್ಯೋ ಇವರ ಆರೋಗ್ಯದಲ್ಲಿ ಏನಾದ್ರು ಆಗಿದೆಯಾ ಅಂತ. ಇವರು ಯೋಚನೆ ಮಾಡೋದಲ್ದಿರ ಇವರ ಯೋಚನೆನ ಕುಟುಂಬದಲ್ಲಿರೋ ಹಿರಿಯ ತಲೆಗೂ ತುಂಬ್ತಾರೆ. ಈ ಕಾರಣದಿಂದ ಅವರ ಆರೋಗ್ಯದಲ್ಲೂ ಚೂರು ಏರುಪೇರು ಆಗುತ್ತೆ, ಇವರಿಗಂತೂ ಆರೋಗ್ಯ ಸ್ವಲ್ಪ ಏರುಪೇರು ಕಂಡುಬರುತ್ತೆ. ಆದ್ದರಿಂದ ಮೊದಲು ಆತ್ಮಸ್ಥೈರ್ಯವನ್ನು ಹೆಚ್ಚಿಸಿಕೊಳ್ಳೋ ಒಂದು ಪ್ರಯತ್ನವನ್ನು ಪಡೋದು ತುಂಬ ಒಳ್ಳೆಯದು. ಹಣಕಾಸಿನ ವಿಚಾರದಲ್ಲಿ ಯಾವುದೇ ರೀತಿಯ ತೊಂದರೆ ಇಲ್ಲ. ನಿಮ್ಮದು ಒಂದು ರೀತಿ ಮಗುವಿನಂಥ ಮನಸ್ಸು. ಆದ್ದರಿಂದ ಪ್ರತಿಯೊಬ್ಬರು ನಿಮ್ಮ ತಪ್ಪನ್ನು, ನಿಮ್ಮ ತಪ್ಪಾದ ಮಾತುಗಳನ್ನು ಮರ್ತೋಗ್ತಾರೆ. ಇದರಿಂದ ಈ ಪ್ರೀತಿ ಪಾತ್ರರೊಡನೆ ಪ್ರೀತಿ ವಿಶ್ವಾಸದಿಂದ ಸಂತೋಷದಿಂದ ದಿನವನ್ನು ಕಳೀತೀರಿ. ಅಷ್ಟು ಮಾತ್ರ ಅಲ್ಲ, ದಿನಾಂತ್ಯಕ್ಕೆ ಯಾವುದಾದರೂ ಒಂದು ಈ ದೂರದ ಪ್ರದೇಶಕ್ಕೆ, ಅದು ಧಾರ್ಮಿಕ ಸ್ಥಳಕ್ಕೆ ಭೇಟಿ ನೀಡ್ತೀರಿ. ಇದರಿಂದ ಮನಸ್ಸಿಗೆ ಒಂದು ನೆಮ್ಮದಿ ಸಹ ಸಿಗುತ್ತೆ. ನೀವು ನಿರೀಕ್ಷೆ ಮಾಡದೇ ಇದ್ದ ವ್ಯಕ್ತಿಯೊಬ್ಬರು ನಿಮ್ಮನ್ನು ಭೇಟಿ ಮಾಡೋಕ್ಕೆ ಬರ್ತಾರೆ. ಅವರು ಸ್ನೇಹಿತರಾಗಿರ್ಬೋದು ಅಥವಾ ನಿಮ್ಮ ಕುಟುಂಬದ ಒಡನಾಡಿಯಾಗಿರ್ಬೋದು, ಮನೆತನದ ಹಿರಿಯರಾಗಿರ್ಬೋದು. ಅವರ ಭೇಟಿಯಿಂದ ನಿಮ್ಮ ಮನಸ್ಸಿಗೆ ಒಂದು ಹೊಸ ರೀತಿಯ ಗೆಲುವು ಬರುತ್ತೆ. ಹಣಕಾಸಿನ ತೊಂದರೆ ಇರಲ್ಲ. ವಿದ್ಯಾರ್ಥಿಗಳು ಹೆಚ್ಚಿನ ಪರಿಶ್ರಮದಿಂದ ಮಾತ್ರ ತಮ್ಮ ಗುರಿಯನ್ನು ತಲುಪೋದಕ್ಕೆ ಸಾಧ್ಯ ಆಗುತ್ತೆ.